ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ನನ್ನ ಸಂಚಿಕೆಯಲ್ಲಿ ಬಹಳಷ್ಟು ಉಪಯುಕ್ತಕರವಾದಂತಹ vashikarana ತಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದೇನಪ್ಪಾ ಅಂದ್ರೆ, ಈ ಒಂದು ಕಾಯಿ, ಈ ಕಾಯಿಯನ್ನು ನೀವು ನೋಡಿರ್ತೀರಾ. ಈ ಕಾಯಿ ಎಲ್ಲಿ ಸಿಗುತ್ತಪ್ಪ ಅಂತ ನೋಡಿದ್ರೆ ಒಂದು ಅಶ್ವತ್ಥ ಮರದಲ್ಲಿ ಅಂತ ಸಿಗುತ್ತೆ. ಈ ಒಂದು ಕಾಯಿಯನ್ನ ಈ ರೀತಿಯಾಗಿರ್ತಕ್ಕಂತಹ ಒಂದು ಎರಡು ಕಾಯಿಗಳನ್ನ ನೀವು ತೆಗೆದುಕೊಳ್ಬೇಕು. ಒಂದು ಸ್ವಲ್ಪ ದೊಡ್ಡ ಗಾತ್ರದ್ದು, ಇನ್ನೊಂದು ಸ್ವಲ್ಪ ಚಿಕ್ಕ ಗಾತ್ರದ್ದು. ದೊಡ್ಡದಂದ್ರೆ ಪುರುಷ, ಚಿಕ್ಕದಂದ್ರೆ ಸ್ತ್ರೀ. ಈ ಕಾಯಿಯನ್ನು ಇಟ್ಟುಕೊಂಡು ನೀವು ಇಷ್ಟಪಟ್ಟಂತವರನ್ನ ಒಂದು ವಶೀಕರಣವನ್ನ ಮಾಡ್ಕೋಬಹುದು. ಹೇಗೆ ಅಂತ ಹೇಳಿ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ Subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ Subscribe ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಮ್ಮ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನ ನಿಮಗೆ ಮಾಡಿಕೊಳ್ಳಲಾಗ್ತದೆ. ಇದಕ್ಕೆ ಸಾಕ್ಷಿ ಏನಪ್ಪಾ ಅಂತ ನೋಡೋದಾದ್ರೆ, ಬಹಳಷ್ಟು ಜನ ಈಗಾಗಲೇ ನಮ್ಮಿಂದ ಉಪಯೋಗವನ್ನ ಪಡೆದುಕೊಂಡು ನೆಮ್ಮದಿಯಾದಂತಹ ಜೀವನವನ್ನ ಕೂಡ ನಡೆಸ್ತಾ ಇದ್ದಾರೆ. ಅವರು ಸುಖವಾಗಿ ಶಾಂತಿಯಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ನಾವೊಂದು vashikarana ತಂತ್ರವನ್ನ ಮಾಡಿಕೊಟ್ಟಿದ್ದೇವೆ. ಬಹಳಷ್ಟು ಜನರಿಗೆ ಒಳ್ಳೆಯದಾಗಿದೆ. ಸಾಕಷ್ಟು ಜನ ನನಗೆ ಕರೆ ಮಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಬಹಳಷ್ಟು ಜನ, 99% ಜನ ಒಳ್ಳೇದಾಗಿದೆ ಗುರುಗಳೇ ಅಂತ ಹೇಳಿದ್ದಾರೆ. ಇನ್ನು 1% ಜನ ಯಾಕೆ ಅಂದ್ರೆ ಶ್ರದ್ಧಾಭಕ್ತಿಯಿಂದ ಅವರು ಕೆಲಸವನ್ನ ಮಾಡಿರುವುದಿಲ್ಲ. ಆ ಕಾರಣಕ್ಕೆ ಅವರಿಗೆ ಒಂದು ಸಕ್ಸಸ್ ಅನ್ನೋದು ಸಿಗುವುದಿಲ್ಲ. ಬಹಳಷ್ಟು ಜನ ನನ್ನಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ಈ 1% ಜನರಿಗೆ ನಾನು ಏನಪ್ಪಾ ಅಂತ ಹೇಳೋದಾದ್ರೆ, ಈ ಒಂದು vashikarana ತಂತ್ರ ಯಾವ ಸಂದರ್ಭದಲ್ಲಿ ಮಾಡ್ತಿರಲ್ಲ ಆ ಕಾರಣದಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನ ಮಾಡಬೇಡಿ, ಮದ್ಯಪಾನವನ್ನ ಮಾಡಬೇಡಿ, ಹಾಗೆ ಬಹಳಷ್ಟು ಶುದ್ಧವಾಗಿರಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಶೀಕರಣವನ್ನ ಬುಧವಾರದ ದಿನ ಆಗಿರ್ಬೋದು, ಗುರುವಾರದ ದಿನ, ಶುಕ್ರವಾರದ ದಿನ, ಈ 3 ದಿನಗಳ ಕಾಲ ಮಾಡಿದರೆ ಖಂಡಿತವಾಗ್ಲೂ vashikarana ಅನ್ನೋದು ಆಗೋದಿಲ್ಲ ವೀಕ್ಷಕರೇ. ಇದಕ್ಕೆ ಸೂಕ್ತವಾದಂತಹ ದಿನ ಅಂದ್ರೆ ಮಂಗಳವಾರದ ದಿನ, ಅಮಾವಾಸ್ಯೆ ದಿನ, ಶನಿವಾರದ ದಿನ ಬಹಳಷ್ಟು ಶಕ್ತಿಶಾಲಿಯಾಗಿ ವಶೀಕರಣಗಳಾಗ್ತದೆ. ಯಾವುದೇ ಕಾರಣಕ್ಕೂ ಉಳಿದ ದಿನದಲ್ಲಿ ವಶೀಕರಣವನ್ನ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ವಶೀಕರಣವನ್ನ ಯಾವ ರೀತಿ ಅಂತ ನಾನೀಗ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ನೀವು ಇಲ್ಲಿ ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಪ್ಲಸ್ ಅಂತ ಬರೆದು ನೀವು ಯಾರನ್ನ vashikarana ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನ ಕೂಡ ಬರ್ಕೊಳ್ಳಿ. ಇಲ್ಲಿ ನೋಡಿ, ಹೆಸರನ್ನ ನೀಟಾಗಿ ಬರ್ಕೊಳ್ಳಿ. ಪ್ಲಸ್ ಅಂತ ಬರೆದುಬಿಟ್ಟು ವಶೀಕರಣಂ ಅಂತ ಹೇಳಿ ಬರ್ಕೊಳ್ಳಿ. ಇಲ್ಲಿ ಪ್ಲಸ್ ಅಂತ ಹಾಕಿ. ಈ ರೀತಿಯಾಗಿ ಬರೆದಾಗ ಪುರುಷ ಕಾಯಿ ತಯಾರಾಯಿತು. ನಂತರದಲ್ಲಿ ನೀವು ಹುಟ್ಟಿದ ದಿನಾಂಕ 27 ಆಗಿದ್ರೆ 27 ಅಂತ ಬರೀರಿ. ಪ್ಲಸ್ ಅವರು ಹುಟ್ಟಿದ ದಿನಾಂಕ 2 ತಾರೀಕಾಗಿದ್ರೆ ಎಷ್ಟಾಗುತ್ತೆ ಅಂತ ಹೇಳಿ 27 ಪ್ಲಸ್ 2 29 ಆಗುತ್ತೆ. ಎಷ್ಟಾಯಿತು ಅಂತ ಹೇಳಿ ಟೋಟಲನ್ನು ಇದರ ಮೇಲೆ ಬರ್ಕೊಳ್ಳಿ. ಈ ರೀತಿಯಾಗಿ ಬರೆದ ನಂತರದಲ್ಲಿ ವೀಕ್ಷಕರೇ, 2 ಅರಿಶಿನ ಕೊಂಬನ್ನು ಕೂಡ ತೆಗೆದುಕೊಳ್ಳಿ. ಅರಿಶಿನ ಕೊಂಬನ್ನು ತೆಗೆದುಕೊಂಡು ಈ ರೀತಿಯಾಗಿ ಇಟ್ಟುಕೊಳ್ಳಿ. 2 ಅರಿಶಿನ ಕೊಂಬನ್ನು ಕೂಡ ಇಟ್ಟುಕೊಂಡು ಈ ಒಂದು ವಶೀಕರಣವನ್ನ ಮಾಡಬಹುದು. ಹೇಗಪ್ಪ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈ ಚಿಕ್ಕ ಕಾಯನ್ನು ತೆಗೆದುಕೊಂಡು ಒಂದು ಕುಡಿಕೆಯ ಒಳಗಡೆ ಹಾಕೊಳ್ಳಿ. ಹಾಗೆ ಒಂದು ಅರಸಿನ ಕೊಂಬನ್ನು ಕೂಡ ಹಾಕೊಳ್ಳಿ. ಇದನ್ನ ಒಂದು ಹರಿಯುವ ನೀರಿನಲ್ಲಿ ನೀವು ಬಿಟ್ಟು ಬರಬೇಕಾಗ್ತದೆ ವೀಕ್ಷಕರೇ. ಇದನ್ನ ಇಷ್ಟನ್ನ ಹರಿಯುವ ನೀರಿನಲ್ಲಿ ಬಿಟ್ಟು ಬರಬೇಕಾಗ್ತದೆ. ಪುರುಷ ಕಾಯಿಯನ್ನ, ಸ್ತ್ರೀ ಕಾಯನ್ನ ಈ ರೀತಿಯಾಗಿ ಒಂದು ಕುಡಿಕೆಯ ಒಳಗಡೆ ಹಾಕ್ಬಿಟ್ಟು ಒಂದು ವಸ್ತ್ರದಲ್ಲಿ ಕಟ್ಟಿಕೊಳ್ಬೇಕಾಗ್ತದೆ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ತೆಗೆದುಕೊಂಡ ನಂತರದಲ್ಲಿ ಈ ರೀತಿಯಾಗಿ ಕಟ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಕಟ್ಟಿಕೊಂಡು ಇದನ್ನ ನೋಡಿ, ಈ ರೀತಿಯಾಗಿ ಕಟ್ಟಿಕೊಂಡು ಮಣ್ಣಿನಲ್ಲಿ ಹೂತು ಹಾಕಿ. ಈ ರೀತಿಯಾಗಿ ಮಾಡೋದ್ರಿಂದ ಅವರು ನಿಮಗೆ vashikarana ಆಗ್ತಾರೆ ವೀಕ್ಷಕರೇ. ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬೇಡಿ. ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನ ಉಪಯೋಗಿಸಿ ಅದರ ಪ್ರಯೋಜನವನ್ನ ನೀವು ಪಡ್ಕೊಳ್ಬೋದಾಗ್ತದೆ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ನಿಮ್ಗೆ ಇನ್ನಷ್ಟು vashikarana ಮಾಡೋದಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಗೆ ಕರೆ ಮಾಡಿ. ಯಾವ ರೀತಿ ಒಂದು vashikarana ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರಿಗೋಸ್ಕರವೇ ತಯಾರಿಸಿರುವಂತಹ ವಿಶೇಷವಾದಂತಹ vashikarana ಯಂತ್ರಗಳು ನಮ್ಮಲ್ಲಿದೆ. ತರಿಸಿಕೊಂಡು ನೀವು ಯಾರನ್ನ ಬೇಕಾದ್ರೂ ಒಂದು ವಶೀಕರಣವನ್ನ ಮಾಡ್ಕೊಳ್ಳುವುದು ವೀಕ್ಷಕರೇ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಯಾವುದೇ ಕಾರಣಕ್ಕೂ vashikarana ಅಂತಕ್ಕಂಥದ್ದನ್ನ ಕೆಟ್ಟದಕ್ಕೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ರೆ ಅದನ್ನ ಮರಳಿ ಪಡೆಯೋದಕ್ಕೆ ಮಾತ್ರ ಅದನ್ನ ಉಪಯೋಗಿಸಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.